ಸರ್ಕಾರಿ ಶಾಲೆಯಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ತಪ್ಪಿದೆ ಭಾರೀ ದೊಡ್ಡ ದುರಂತ. cylinder leak ನಿಂದಾಗಿ ಹೊತ್ತಿಕೊಂಡಿದೆ ಬೆಂಕಿ. karatagi ಪಟ್ಟಣದ ರಾಮನಗರದಲ್ಲಿ ಘಟನೆ ಸಂಭವಿಸಿದೆ. ಮಕ್ಕಳಿಗೆ ಅಡುಗೆ ಮಾಡುವಾಗ ಈ ಬೆಂಕಿ ಹೊತ್ಕೊಂಡಿದೆ. ಶಾಲೆಯ ಬಿಸಿಯೂಟದ ಕೋಣೆ ಹೊತ್ತಿಕೊಂಡ ಬೆಂಕಿ ಕೋಣೆಯಿಂದ ಹೊರಬಂದು, ಅಂದರೆ ಬೆಂಕಿ ಹೊತ್ಕೊಂಡ ನಂತರದಲ್ಲಿ ಜನ ಅಲ್ಲಿಂದ ಗಾಬರಿಯಿಂದ ಆಚೆ ಓಡಿ ಬಂದಿದ್ದಾರೆ. ಅಲ್ಲಿಗೆ ಓಡಿ ಬಂದ ಕಾರಣಕ್ಕಾಗಿ ಅವರ ಜೀವ ಉಳಿದಿದೆ. ಬೆಂಕಿಯ ಕೆನ್ನಾಲುಗೆ ಸುಟ್ಟು ಭಸ್ಮವಾಗಿದ್ದಾವೆ ವಸ್ತುಗಳು. ಶಾಲೆ ಅಂದರೆ ಕೇಳಬೇಕಾ, ಹೆಚ್ಚು ಸಂಖ್ಯೆಯಲ್ಲಿ ಮಕ್ಕಳಿರ್ತಾರೆ, ಶಿಕ್ಷಕರಿರ್ತಾರೆ, ಅಡುಗೆ ಸಿಬ್ಬಂದಿ ಇರ್ತಾರೆ, ಶಾಲಾ ಸಿಬ್ಬಂದಿ ಇರ್ತಾರೆ. ಭಾಳ ಮುತುವರ್ಜಿ ವಹಿಸಬೇಕಾಗತ್ತೆ. ಯಾವುದೇ ರೀತಿಯ ಅವಘಡಗಳಿಗೆ ಅವಕಾಶ ಮಾಡಿಕೊಡದಂತೆ ಮುನ್ನೆಚ್ಚರಿಕೆ ತೆಗೆದುಕೊಳ್ಬೇಕಾಗತ್ತೆ. ಕೆಲವೊಂದು ಸಲ ಎಷ್ಟೇ ಮುನ್ನೆಚ್ಚರಿಕೆ ತೆಗೆದುಕೊಂಡರೂ ಕೂಡ ಇಂಥ ದುರಂತಗಳು ನಡೀತಾ ಇರುತ್ತೆ. ಕೊಪ್ಪಳ ಜಿಲ್ಲೆಯಲ್ಲಿ ಇಂಥ ಘಟನೆ ಸಂಭವಿಸಿದೆ ಗ್ಯಾಸ್ ಲೀಕ್ನಿಂದಾಗಿ. ಅದರ ತಕ್ಷಣಕ್ಕೆ ಎಚ್ಚೆತ್ತು ಆಚೆ ಓಡಿ ಬಂದಿದ್ದಾರೆ. ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ ಅನ್ನೋದು ಸಮಾಧಾನಕರ ಸಂಗತಿ.